उर्दू आज कर्नाटका उर्दू अकेडमी की जानिब से शहर हुबली में ईद मिलन मुशायरा मुनाकिद है। कर्नाटका उर्दू अकेडमी इस बात की कोशिश कर रही है कि कर्नाटका में उर्दू ज़बान का फ़रोग़ हो, प्रमोशन हो। हमारी ज़बान कन्नड़ा है, हम कन्नड़ा बात करते हैं, यह हमारी सूबे की राज्य स्टेट लैंग्वेज है और उर्दू भी हमारे हिंदुस्तान की ज़बान है, गंगा जमनी तहज़ीब का मज़हर है। इस ज़बान में प्यार है, मोहब्बत है, अख़ुव्वत है और इस ज़बान के फ़रोग़ के लिए हमारी कांग्रेस सरकार ने, श्री सिद्धरामैया जी ने, उनके पूरे तमाम मिनिस्टर्स ने और हमारे तमाम मुस्लिम लीडर्स ने मिलकर कर्नाटका उर्दू अकेडमी के लिए दो करोड़ रुपए का बजट पास किया है। लास्ट ईयर उन्होंने डेढ़ करोड़ का बजट दिया था। हमारा काम देखकर वो खुश होकर उन्होंने पचास लाख रुपए बढ़ाए, दो दो करोड़ का बजट उन्होंने दो हज़ार पच्चीस और छब्बीस के लिए दिया है। और पूरे स्टेट के इकतीस अजला में हम उर्दू को कव्वाली के ज़रिए, मुशायरे के ज़रिए से, उर्दू ड्रामा के ज़रिए से और उर्दू जो मुसन्निफ़ हैं, आथर्स हैं और पोइट्स हैं, उनको हम प्रमोट करते हैं और उर्दू आंगनवाड़ी के लिए भी हम सपोर्ट करते हैं। और हर तीन महीने पे हमारा एक रिसाला अज़कार निकलता है, तर्जुमान निकलता है। उर्दू ज़बान के लिए हम जद्दोजहद कर रहे हैं। इसी सिलसिले की एक कड़ी आज हुबली शहर में हमने ईद मिलन मुशायरा मुनाकिद किया है और इसमें हमने डिस्ट्रिक्ट गदग, डिस्ट्रिक्ट हावेरी, डिस्ट्रिक्ट बेलगाम और डिस्ट्रिक्ट हुबली धारवाड़, हमारे पांच डिस्ट्रिक्ट के दस से ज़्यादा उर्दू पोइट्स को हमने इनवाइट किया है। और इस प्रोग्राम में मेहमान खुसूसी की हैसियत से सदर अंजुमन इस्लाम, फॉर्मर मिनिस्टर जनाब इंडस गिरी साहब मौजूद हैं और जनाब शाकिर सनदी साहब हेस्कॉम हुडा के चेयरमैन मौजूद हैं और दीगर हमारे सियासी कायदीन अल्ताफ़ हल्डूर साहब मौजूद हैं, डॉक्टर अब्दुल करीम हैं, डॉक्टर बीजापुरी हैं। ये तमाम हमारे मुअज़्ज़ज़ मेहमान भी आज के इस मुशायरे में हमारे आने वाले हैं।
ಇವತ್ತಿನ ದಿವಸ ನಮ್ಮ ಹಿರಿಯರು, ಮಾರ್ಗದರ್ಶಕರು ಅಲ್ಹಾಜ್ ಅಲಿ ಜನಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹಬ್ ಅವರ ಒಂದು ನೇತೃತ್ವದಲ್ಲಿ ಈದ್ ಮಿಲನ್ ಪ್ರೋಗ್ರಾಮ್ ಇವತ್ತು ಇಟ್ಟಿದ್ದಾರೆ. ಈದ್ ಮಿಲನ್ ಮೊನ್ನೆ ತ್ಯಾಗ, ಬಲಿದಾನ ಮತ್ತು ಇಸ್ಲಾಂ ಧರ್ಮದ ಸಂದೇಶ, ಪೈಗಂಬರರ ಸಂದೇಶ ಸಾರುವ ಏನೋ ಒಂದು ದೊಡ್ಡ ಹಬ್ಬ ಅದು. ಅದು ಹಬ್ಬ ಕೇವಲ ಊಟ ಮಾಡಿ ಆಚರಣೆ ಮಾಡೋದಲ್ಲ, ನಮ್ಮ ಜೀವನದಲ್ಲಿ ಬರುವ ಎಲ್ಲ ದುಷ್ಟ ಚಟಗಳು, ದುಷ್ಟ ಶಕ್ತಿಗಳು ಅವೆಲ್ಲ ಮುಗಿಸಿ ನಾವು ಬದುಕಿದ್ರೆ ಮಾತ್ರ ನಮ್ಮ ತ್ಯಾಗ ಅನ್ನುವಂಥದ್ದು. ನಾವು ಕುರ್ಬಾನಿ ಕೊಡೋದು ಅದು ಒಂದ್ ಕಡೆ, ಆದ್ರೆ ನಮ್ಮ ಯುವಕರಿಗೆ ಇಸ್ಲಾಂ ಸಂದೇಶ ಕೊಟ್ಟಿದೆ, ತಮ್ಮಲ್ಲಿರ್ತಕ್ಕಂಥ ಯೌವನಿಗೆ ನೀವು ಕೊಲೆ ಮಾಡಿ ಅಂದಾಗ ಮಾತ್ರ ಇಸ್ಲಾಮಿನ ಏನು ಆದೇಶ ಪಾಲನೆ ಮಾಡ್ದಂಗೆ ಆಗ್ತದೆ ಅನ್ನೋಂಥದ್ದು. ಇವತ್ತು ಉರ್ದು ಅಕಾಡೆಮಿಯ ಅಧ್ಯಕ್ಷರಾಗಿ ಅಲಿ ಜನಾಬ್ ಮೌಲಾನಾ ಸಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಬ್ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ನಮ್ಮ ನಾಯಕರು ಜಮೀರ್ ಅಹಮದ್ ಸಾಹೇಬರ ನಾಯಕತ್ವದಲ್ಲಿ ಇವತ್ತು ರಾಜ್ಯಾದ್ಯಂತ ತಿರುಗಿ ಉರ್ದು ವಿಶ್ವದ ಈ ಒಂದು ಲ್ಯಾಂಗ್ವೇಜ್ ಉರ್ದು. ಇವತ್ತು ಭಾರತ ದೇಶದಲ್ಲಿ ನಾನ್ ನೋಡ್ದಂಗೆ ಪಂಜಾಬ್ ಕಡೆ ಹೋದ್ರೆ ನಮ್ಮೆಲ್ಲ ಪಂಜಾಬ್ದಲ್ಲಿ ಕೂಡ ಉರ್ದು, ನಮ್ಮ ಉತ್ತರ ಪ್ರದೇಶದಲ್ಲಿ, ಹೈದರಾಬಾದ್ದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಉರ್ದುಗೆ ಬಹಳ ಒಂದು ದೊಡ್ಡ ಇತಿಹಾಸ ಇದೆ. ಉರ್ದು ಭಾಷೆಗೆ ಬಹಳ ದೊಡ್ಡ ಒಂದು ಗೌರವ ಇದೆ. ಉರ್ದು ಭಾಷೆ ಬಹಳ ಟಫ್ ಲ್ಯಾಂಗ್ವೇಜ್ ಅದು. ಆದ್ರೂ ಕೂಡ ಅದು ಬಹಳ ಜನ ನಮ್ಮ ಹಿಂದೂ ಬಾಂಧವರು ಕೂಡ ಉರ್ದು ಕಲ್ತಿದ್ರು. ನಮ್ಮ ಹಿಂದಿನ ಮುಖ್ಯಮಂತ್ರಿ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಉರ್ದು ಬರೀತಿದ್ರು, ಉರ್ದು ಓದ್ತಿದ್ರು, ನಾನು ನೋಡಿದ್ದೀನಿ.
ಮನಮೋಹನ್ ಸಿಂಗ್ ಸಾಹೇಬ್ರು
ಮನಮೋಹನ್ ಸಿಂಗ್, ನಮ್ಮ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀಮಾನ್ ಮನಮೋಹನ್ ಸಿಂಗ್ ಸಾಹೇಬ್ರು ಉರ್ದು. ಇದು ಉರ್ದು ಎಲ್ಲರ ಭಾಷೆ, ಇದು ಕೇವಲ ಮುಸಲ್ಮಾನ್ ಭಾಷೆ ಅಲ್ಲ, ಇವತ್ತು ಎಲ್ಲರ ಭಾಷೆ. ಅದಕ್ಕೆ ಬೆಳಕು ಚೆಲ್ಲುವಂತ ಕೆಲಸ ಕೂಡ ನಮ್ಮ ಉರ್ದು ಅಕಾಡೆಮಿ ಅಧ್ಯಕ್ಷರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಅಲಿ ಜನಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹೇಬ್ ಮಾಡ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲಿ ಇವತ್ತು ಬಹಳಷ್ಟು ಒಂದು ಈ ಉರ್ದು ಭಾಷೆಗೆ ಒಂದು ಸಪೋರ್ಟ್ ಮಾಡುವಂತದ್ದು, ಹೆಮ್ಮೆ ತರುವಂತದ್ದು ಕೆಲಸ ನಡೀತಾ ಇದೆ ರಾಜ್ಯಾದ್ಯಂತ. ಅದಕ್ಕೆ ನಾ ಈ ಸಂದರ್ಭದಲ್ಲಿ ಎಲ್ಲರಿಗೆ ಶುಭ ಹಾರೈಸ್ತೇನೆ. ವಿಶೇಷವಾಗಿ ಮೊಹಮ್ಮದ್ ಜನಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹೇಬರು ನಮ್ಮೆಲ್ಲರಿಗೆ ಕರೆದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ಕೂಡ ಅಭಿನಯ ಸಲ್ಲಿಸ್ತೇನೆ. ಧನ್ಯವಾದ.
ಈಗ ನೀವು ಸರ್ಕಾರ ಒಂದು ನಿಮ್ಮ ಒಂದು ಧರ್ಮಕ್ಕೆ ಇದು ಮಾಡಿದೆ,
ಏನು
ದೇಣಿಗೆ ಕೊಟ್ಟಿದೆ.
ಎದಕ್ಕೆ ಹೆಚ್ಚಿರ್ತದೆ ಎಲ್ಲ, ಆಮೇಲೆ ಡೈರೆಕ್ಟರ್ಸ್ ಇರ್ತಾರೆ, ಮತ್ತೆ ಅದಕ್ಕೆ ಕೆಲವು ಪುಸ್ತಕ ಪ್ರಿಂಟ್ ಮಾಡ್ಬೇಕಾಗ್ತೈತಿ.
ಉರ್ದು ಅಕಾಡೆಮಿ ಬಜೆಟ್
ಪುಸ್ತಕ ಪ್ರಿಂಟ್ ಮಾಡಿ ಎಲ್ಲ ಅದಕ್ಕೆ ಪುಸ್ತಕ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು, ಹಂಚ್ಬೇಕಾಗ್ತೈತಿ. ಉರ್ದು ಅಕಾಡೆಮಿ ಉದ್ದೇಶ ಏನು? ಉರ್ದು ಅಕಾಡೆಮಿ ರಾಜ್ಯದಲ್ಲಿ ಆಕ್ಷನ್ ಪ್ಲಾನ್ ಇದೆ.
ಆಕ್ಷನ್ ಪ್ಲಾನ್ ಅದೇ
ಕರ್ನಾಟಕ ರಾಜ್ಯದಲ್ಲಿ ಉರ್ದು ಅಕಾಡೆಮಿಯ ಕಾರ್ಯವೈಖರಿ, ಕಾರ್ಯಚಟುವಟಿಕೆ ಮತ್ತೆಲ್ಲ ಬೇಕಲ್ಲ, ಟ್ರಾನ್ಸ್ಪೋರ್ಟ್ ಓಡಾಡ್ಲಿಕ್ಕೆ ಖರ್ಚು ವೆಚ್ಚ ಬೇಕು.
ಒಂದು ವರ್ಷದ
ಅದಕ್ಕೆ ಆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಜಮೀರ್ ಅಹಮದ್ ಸಾಹೇಬರು ಎರಡು ಕೋಟಿ ರೂಪಾಯಿ ಅದಕ್ಕೆ ಅಂದ. ನಾವು ಐದು ಕೋಟಿ ಕೊಡ್ರಿ ಅಂದಿದ್ವಿ.
ಸಾಹೇಬ್ರು ಮೌಲಾನ ಸಾಹೇಬ್ ಕೇಳೋರಲ್ಲ, ನಾವೆಲ್ಲ ಅವತ್ತಿದ್ವಿ. ಫೈವ್ ಕ್ರೋರ್ಸ್ ಟೆನ್ ಕ್ರೋರ್ಸ್ ಕೊಟ್ಟಿರ್ತೀವಿ, ಫಸ್ಟ್ ಟೂ ಕ್ರೋರ್ಸ್ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಉರ್ದು ಏನು ಅಕಾಡೆಮಿ ಇದೆಯಲ್ಲ, ಅದರ ಮುಖಾಂತರ ನಮ್ಮ ಉರ್ದು ಭಾಷೆಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ನೀಡುವಂಥದ್ದು ಆಗ್ಬೇಕಂತೇಳಿ ಶ್ರೀಮಾನ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹೇಬರಿಗೆ ಇವತ್ತು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಸಾಹೇಬರು ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಧನ್ಯವಾದ.
मैं शरीफ अहमद शरीफ, कर्नाटका उर्दू अकाडमी की नुमाइंदगी बेलगाम ज़िले से पेश कर रहा हूँ। जिस तरह आप जानते हैं, ಕರ್ನಾಟಕ ಉರ್ದೂ ಅಕಾಡೆಮಿ उर्दू के फ़रोग़ के लिए मुसलसल कोशां है पूरी रियासत भर में। ख़ास तौर पर उर्दू की एक्टिविटीज़, जो उर्दू की सरगर्मियाँ हैं, उसको हम पूरी रियासत भर में करने की मुकम्मल कोशिश कर रहे हैं। हमारे जो एकेडमी के चेयरमैन हैं मौलाना मोहम्मद अली काजी साहब, उनकी सरपरस्ती में मुख्तलिफ अज़ला से यहाँ पर जो मेम्बरान हैं वो अपनी खिदमत पेश कर रहे हैं। आज उसी ज़मन में हुबली के अंदर एक मुशायरे का इनेकाद किया गया है, जिसमें हुबली के अलावा दीगर अज़ला से भी शुअरा तशरीफ़ ला रहे हैं।